ಅವರ ಒಂದು ಇಶ್ಯೂ ಇವತ್ತು ದೇಶ ಅಲ್ಲ ವಿದೇಶಗಳಲ್ಲೂ ಕೂಡ ಇದು ಚರ್ಚೆ ಆಗ್ತಾರಣೆ ನಾವೇನಿದ್ದೀವಿ ರಾಜಕಾರಣಗಳು ಕೂಡ ಒಂದು ರೀತಿಯಲ್ಲಿ ನಮ್ಮನ್ನು ಬೇರೆ ರೀತಿಯಲ್ಲಿ ಕಾಣುವಂತ ಒಂದು ವಾತಾವರಣ ಸೃಷ್ಟಿ ಮಾಡುವಂತ ಒಂದು ಕೃತ್ಯ ನಡೆದಿದೆ ಅದನ್ನ ಯಾವ ರೀತಿಯಲ್ಲಿ ನಾವು ಜನರ ಮುಂದೆ ತಗೊಳ್ಬೇಕಾಗ್ತದೆ ಜನರ ನಂಬಿಕೆನ ಉಳಿಸ್ಕೊಬೇಕಾಗ್ತದೆ ಅನ್ನೋ ಜವಾಬ್ದಾರಿ ಕೂಡ ಸರ್ಕಾರದ ಮುಂದೆ ಇದೆ ಇಂಥ ಒಂದು ಸಂದರ್ಭದಲ್ಲಿ ಏನು ಬ್ರೆಜಲ್ ಅವರು ವಿಶೇಷವಾಗಿ ಫಿಲ್ಮ್ ಡ್ರೈವ್ ಅನ್ನೋದನ್ನ ಆಸೆ ಕಡೆ ಬಂದಾದ್ಮೇಲೆ ಸರ್ಕಾರ ಒಂದು ತೀರ್ಮಾನ ತಗೊಂಡು ಆಗ್ಬೇಕಾಗ್ತದೆ ತನಿಖೆ ಆಗಿ ಯಾರು ತಪ್ಪಿಸ್ತಿದ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕಾಗ್ತದೆ ಸರ್ಕಾರ ಮಾಡೋದು ನಾವು ಸ್ವಾಗತ ಬಯಸ್ತೇವೆ ಅಂತ ಹೇಳಿ ಬಿಜೆಪಿ ನಾಯಕರು ಸ್ವಾಗತ ಬಯಸಿದ್ರು ಕೂಡ ನೋಡಿದಿರಿ ಅದ್ರ ಜೊತೆಗೆ ರಾಜ್ಯ ನಮ್ಮ ಜೆಡಿಎಸ್ ಡಿ ನಾಯಕರು ಕೂಡ ಅದನ್ನ ಸ್ವಾಗತ ಬಯಸಿದ್ರು ನೋಡಿದಿರಿ ಅದಾದ್ಮೇಲೆ ಬರ್ತಾ ಬರ್ತಾ ಅದು ಹುಟ್ಟ ಹೊಡಿತಾ ಇದೆ ಎಲ್ಲೋ ಒಂದ್ ಕಡೆ ವಿಡಿಯೋ ಹಂಚಿಕೆ ವಿರುದ್ಧವಾಗಿ ಮಾತಾಡ್ತಾ ಇರೋದು ಆಮೇಲೆ ಕಿಂಗ್ ಪಿನ್ ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಇದನ್ನ ನೋಡಿದಾಗ ನನಗೆ ನೆನಪು ಬರ್ತದೆ ಈಗ ಬಿಜೆಪಿ ನಾಯಕರಾದ ಅಶೋಕ್ ಒಂದು ಮಾತು ಮಾತಾಡಿದ್ರು ಅದು ಮಾಡಿರೋದು ತಪ್ಪಿದೆ ಅವ್ರನ್ನ ಎಂ ಪಿ ಯಿಂದ ಅನರ್ಥ ಅನರ್ಹಗೊಳಿಸಬೇಕಾಗ್ತದೆ ಗೆದ್ರು ಕೂಡ ನಾವು ನಾವೇ ಮಾಡಿಸ್ತೇವೆ ನಾವು ಅದಕ್ಕೆ ವಿರೋಧ ಮಾಡ್ತೇವೆ ಹೆಣ್ಣು ಮಕ್ಕಳಿಗೆ ಗೌಮನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು ಕೂಡ ನೋಡಿ ವಿಶೇಷವಾಗಿ ನಮ್ಮ ಜೆಡಿಎಸ್ ನಾಯಕರು ಕುಮಾರಣ್ಣವರು ಕೂಡ ಉಪ್ಪು ತಿಂದವರು ನೀರು ಕುಡಿಲೇಬೇಕಾಗ್ತದೆ ತಪ್ಪೆ ಅದು ಮಾಡುದು ಅಂತ ಕೇಳಿದ್ರು ಇನ್ನೂ ಸ್ವಲ್ಪ ಮುಂದೆ ಹೋಗಿ ನಮ್ಮ ಕುಮಾರ್ ಅವರ ಮಗ ನಿಖಿಲ್ ಅವರು ತುಂಬಾ ಜವಾಬ್ದಾರಿಯಿಂದ ಮಾತಾಡಿದ್ರು ಕೂಡ ನಾನು ಕೇಳಿದ್ದೀನಿ ಇಷ್ಟೆಲ್ಲ ಆದ್ಮೇಲೆ ತನಿಖೆ ಆಗುವರೆಗೂ ಎಲ್ಲರೂ ಕೂಡ ಯಾವುದೇ ಹೇಳಿಕೆ ಕೊಡದೆ ತಪ್ಪು ಮಾಡಿರೋದನ್ನ ಮತ್ತೆ ಹೆಣ್ಮಕ್ಳಿಗೆ ಅವಮಾನ ಮಾಡಿರೋದನ್ನ ತನಿಖೆ ಆಗಿ ತನಿಖೆ ಹೊರಬರೋವರೆಗೂ ಮೈತ್ರಿ ಪಕ್ಷಗಳು ಏನು ಬಿಜೆಪಿ ಮತ್ತೆ ಜೆಡಿಎಸ್ ಕೂಡ ಒಬ್ಬರನ್ನೊಬ್ರು ಡಿಪೆಂಡ್ ಮಾಡ್ಕೊಂಡೆ ಬರ್ತಾವ್ರೆ ಬದಲಾವಣೆ ಆಗ್ಬಿಡವ್ರೆ ನಿಮ್ಗೆ ಯಾಕೆ ಈ ತರ ಬುದ್ಧಿ ಬಂತು ಇದರಿಂದ ಜನತೆಗೆ ಜನತೆಗೆ ಏನು ಸಂದೇಶವನ್ನ ಕೊಡ್ತೀರಿ ಮತ್ತೆ ಆಗಿರುವಂತ ಕುರಿತೆ ಅಂತ ಹೌದು ಮತ್ತೆ ಸಮಾಜದಲ್ಲಿ ಹೆಣ್ಣು ಮಕ್ಕಳು ನಮ್ಮ ನಂಬಿಕೆ ಬರ್ತದ ಹೆಣ್ಣು ಮಕ್ಳಿಗೆ ಯಾವ ರೀತಿ ನೀವು ಮೈತ್ರಿ ಮೈತ್ರಿ ಪಕ್ಷಗಳು ಒಂದು ನಂಬಿಕೆಯನ್ನು ಉಳಿಸ್ಕೊಂತೀರಿ ಅದು ಸಾಲದ ಇವತ್ತು ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀರಿ ಏನು ವಿಡಿಯೋ ಹೊರಗಡೆ ಬರಬೇಕಾದ್ರೆ ಕಿಂಗ್ ಪಿನ್ ನಮ್ಮ ಡಿ ಕೆ ಅವರು ಅಂತ ಹೊರಗಡೆ ಬರೋದು ಒಂದು ಕಡೆ ಮಾಡಿದಾದ್ಮೇಲೆ ಮಾಡಿದ ಆಸೆ ಕಡೆ ಬಂತು ಸೆಕೆಂಡ್ ಆಗಿರೋದು ಸರಿನಾ ಆಗಿರ್ದ ಬಗ್ಗೆ ಏನ್ ಮಾಡಬೇಕು ಮಾಡಿದೋರ್ ಯಾರು ಏನು ಶಿಕ್ಷೆ ಆಗಬೇಕು ಅನ್ನೋದನ್ನು ಬಿಟ್ಟು ವಿಷಯನ ಬೇರೆ ಕಡೆ ತಗೊಳ್ಳುವಂತವ್ರು ಜನರ ಎಲ್ಲೋ ಒಂದ್ ಕಡೆ ಬೇರೆ ರೀತಿಯಲ್ಲಿ ತಗೊಳ್ಳೋಕ್ಕೆ ಪ್ರಯತ್ನ ಮಾಡುವುದು ಈ ಮೈತ್ರಿ ಪಕ್ಷ ಮಾಡ್ತಾ ಇರೋದು ಇದು ಸರಿ ಇಲ್ಲ ಡಿ ಕೆ ಶಿವಕುಮಾರ್ ಅವರು ನಮ್ಮ ನಾಯಕರು ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಯಾವುದೇ ಸಂಬಂಧ ಕೂಡ ಇಲ್ಲ ಹೌದು ಸರ್ಕಾರದಲ್ಲಿ ಒಬ್ಬ ಪ್ರಬಲ ಮಂತ್ರಿ ಆಗಿದ್ದಾರೆ ಇವತ್ತು ರಾಜ್ಯದ ಒಂದು ಗೌರವ ಮುಂದೆ ಇದೆ ಉಪಮುಖ್ಯಮಂತ್ರಿ ಇದ್ದಾರೆ ಇವತ್ತು ಸರ್ಕಾರ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೂ ಕೂಡ ಈಗ ಆಗಿರೋದನ್ನು ಕಾನೂನು ರೀತಿ ಮಾಡೋದಕ್ಕಾಗಿ ಒಂದು ತನಿಖೆಯ ಸಮಸ್ಯೆಯನ್ನ ಈಗಾಗಲೇ ಮಾಡಿದ್ದಾರೆ ಅದಕ್ಕೆ ನೀವು ಕೂಡ ಸ್ವಾಗತ ಬಯಸಿದ್ರಿ ಅದು ಮಾಡದೆ ಇವತ್ತು ಸುಮಾರು ಜನ ಮಕ್ಕಳು ಬೀದಿ ಬಂದಿದ್ದಾರೆ ಸುಮಾರು ಜನ ಮಕ್ಕಳು ಇವತ್ತು ದಿನಕ್ಕೊಂದು ಕೇಸ್ ಮುಂದೆ ಹೋಗ್ತಾ ಇದೆ ಇದನ್ನ ಯೋಚನೆ ಮಾಡಲು ಬಿಟ್ಟು ರಾಜಕೀಯವಾಗಿ ಇದು ಖಂಡನೀಯ ಮತ್ತೆ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ನವರು ಕೂಡ ಅವರ ಪಕ್ಷದ ನಾಯಕರ ಬಗ್ಗೆ ಪ್ರಜಲ ಪರವಾಗಿ ಕೂಡ ಅನ್ಬೋದು ತಪ್ಪು ಮಾಡಿದ ವ್ಯಕ್ತಿ ಬಗ್ಗೆ ಇವತ್ತು ಬಿಜೆಪಿ ಹೋರಾಟ ಮಾಡ್ತು ಇದು ಜನಕ್ಕೆ ಒಳ್ಳೆ ಮೆಸೇಜ್ ಅಲ್ಲ ಇದು ಆಗಬಾರ್ದು ಅನ್ನೋ ರೀತಿಯಲ್ಲಿ ನಮ್ಮ ನಾಯಕರು ಯಾರು ಕೂಡ ಇದು ಮಾಡೋ ಹೇಳಿದವರಲ್ಲ ಮಾಡಿರೋ ಕಕ್ಷ ಕೊಡೋದು ಕೊಟ್ಟಿವಂತೂ ಹೇಳಿಲ್ಲ ರಾಜಕೀಯವಾಗಿ ಬಳಸ್ಕೊಂಡಿಲ್ಲ ರಾಜಕೀಯವಾಗಿ ಬಳಸ್ಕೊಬೇಕಂದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಮೊದಲೇ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಮೊದಲೇ ಇಶ್ಯೂ ಮಾಡಬಹುದಾಗಿತ್ತು ಅದೇ ನಮ್ಮ ನಾಯಕರು ಕೂಡ ಮಾಡಕ್ಕೆ ಹೋಗದೆ ಇದು ಯಾವಾಗ ಬಂತು ಬಂದ ಮೇಲೆ ಕಾಣುವ ರೀತಿಯಲ್ಲಿ ಏನು ಮಾಡಬಹುದು ಆ ತಾಯಿದ್ರಿಗೆ ಮಹಿಳೆಯರಿಗೆ ನಂಬಿಕೆ ಬರೋ ರೀತಿಯಲ್ಲಿ ಕಾನೂನಲ್ಲಿ ಏನು ಅವಕಾಶ ಇರೋದೆಲ್ಲ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನೀವು ರಾಜಕೀಯ ಮಾತಾಡೋದು ಬಿಟ್ಟು ದಿನ ಪ್ರತಿದಿನ ಪ್ರೆಸ್ಮಿಟ್ ಮಾಡೋದು ಬಿಟ್ಟು ನೀವು ತನಿಖೆ ಆಗುವವರೆಗೂ ನ್ಯಾಯ ಹೊರ ಕೂಡ ವಿಶೇಷವಾಗಿ ಡಿ ಕೆ ಶಿಕೋರ ಕುಮಾರ್ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ನಾವು ಖಂಡನೆ ಮಾಡ್ತಾ ಇದ್ದೀವಿ ನಾವು ನಮ್ಮ ಪಕ್ಷದ ವತಿಯಿಂದ ಇವತ್ತು ಆ ತಾಯಿದ್ರೆ ಹೆಣ್ಣು ಮಕ್ಕಳು ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆಯೋ ಅವರ ಪರವಾಗಿ ನಿಲ್ಲುವಂತ ಕೆಲಸ ನಾವು ಕೂಡ ಮಾಡಬೇಕಾಗ್ತದೆ ಕಾನೂನು ಒಂದು ಕಡೆ ಆದರೆ ಅವರು ಹೆಣ್ಣು ಮಕ್ಕಳಿಗೆ ಅವರಿಗೆ ಒಂದು ಧೈರ್ಯ ನ್ಯಾಯ ಕೊಡುವಂತಹುದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ ಅದರಿಂದ ಅದರಿಂದ ನಾವು ಈ ಮೈತ್ರಿ ಪಕ್ಷದ ನಾಯಕರುಗಳು ಏನು ವಸ್ತು ದಿನಕೊಳೋದ ಹೇಳಿಕೆ ಕೊಟ್ಟುಕೊಂಡು ಮೊದಲು ಏನು ತೀರ್ಮಾನ ತಗೊಂಡ್ರಿ ಸರಿ ಅಂತ ಮತ್ತೆ ದಿನ ದಿನ ಮತ್ತೆ ಬದಲಾವಣೆ ಮಾಡಿಕೊಂಡು ಮೈತ್ರಿ ಪಕ್ಷದ ನಾಯಕರುಗಳನ್ನ ನಿಮ್ಮ ನಿಮ್ಮ ಪಕ್ಷದ ಒಬ್ಬ ಮುಖಂಡರು ಮಾಡಿದಂತ ತಪ್ಪನ್ನ ಮುಚ್ಚಡುವಂತ ಪ್ರಯತ್ನ ಜನರ ಎಲ್ಲೋ ಒಂದ್ ಕಡೆ ದಾರಿ ತಪ್ಪಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇರೋದಕ್ಕೆ ನಾವು ಖಂಡನೆ ಮಾಡ್ಬೇಕಾಗ್ತದೆ ಅದಕ್ಕಾಗಿ ನಾನು ನಿಮ್ಮ ಮುಂದೆ ನಮ್ಮ ಪಕ್ಷದ ಮುಖ್ಯ ನಾಯಕರಾದ ಕೆ ಶಿವಕುಮಾರ್ ಬಗ್ಗೆ ಟೀಕೆ ಮಾಡೋದ್ರ ಬಗ್ಗೆ ನಾವು ವಿಶೇಷವಾಗಿ ಒಂದು ಟೀಕೆ ಮತ್ತು ಟೀಕೆ ಮಾಡೋರಿಗೆ ನಾವು ಖಂಡನೆ ಮಾಡ್ತಾ ಇದ್ದೀವಿ ಅದು ನನ್ನ ವೈಯಕ್ತಿಕ ಅಭಿಪ್ರಾಯ